ಹಂಗೆ ಇರ್ತದೆ, ಏನಾಗಲ್ಲ ಅದು.
ಓ, ನೈಸ್. ಇವಾಗಲೇ ಹಿಂಗೆ ಹಾಕಿಟ್ಬಿಡ್ತೀಯಾ? ಡ್ಯಾಡಿ ಜೊತೆ ಯಾರ್ಯಾರು ಹೋಗ್ತಾರೆ? ಡ್ಯಾಡಿ ಫ್ರೆಂಡ್ಸು?
ಲಂಚ ಜಿಂಕೆ
ಹಾಂ,
ಸುಮಾರು ಹನ್ನೊಂದೂವರೆ ಹನ್ನೊಂದು ಮುಕ್ಕಾಲ್ಕ ಡಿ ಕೆ ಶಿವಕುಮಾರ್ ಆ ಕಾರ್ಯಕ್ರಮಕ್ಕೆ ಬಂದರು. ಅದೊಂದು ಮೇನ್ ಕೂತಿದ್ದ ಸೀಟಿಂದ ಮೇಲ್ಕೆದ್ದಿಲ್ಲ.
ಅದೇ.
ಇಲ್ಲಿ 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 ಎಲ್ಲ ಹೋಗ್ಬಿಟ್ಟದ.
All set to go.
ಒಂದು ಕೆ ಜಿ ಡಿಫ್ರೆನ್ಸ್ ಇದೆ.
ಏನು?
ಇದು ಲೆವೆನ್ ಪಾಯಿಂಟ್ ಸಿಕ್ಸ್ ಫೈವ್ ಇದೆ, ಅದು ಟ್ವೆಲ್ ಪಾಯಿಂಟ್ ಸಿಕ್ಸ್ ಫೈವ್ ಇದೆ. ಒಂದೇ ಕೆ ಜಿ ಡಿಫ್ರೆನ್ಸ್ ಅದಕ್ಕೆ ಇದಕ್ಕೆ.
ಎಲ್ಲ ದಾದಿ ಇಲ್ಲ, ನಾವು ನೋಡ್ಬೇಕು.
ಟ್ವೆಲ್ ಪಾಯಿಂಟ್ ಸೆವೆನ್ ಫೈವ್ ತೋರಿಸ್ತಾ ಇದೆಯಾ?
ನಾವು ನೋಡ್ಬೇಕು. ಇದಿಲ್ಲಿ ಬರ ಇದನ್ನು ಟಾಪ್ ಅಂತ ಹಾಕೊಂಡ್ಬಿಡ್ತಾರ.
ಹೇ, ನೀನು ಕುತ್ಕೊಂಡ್ಬಿಡ್ತೀಯ, ಅದ್ರಲ್ಲಿ ಬ್ಯಾಲೆನ್ಸ್ ಆಗುತ್ತೆ.
ಅದೇ ಆಗ್ಬಿಟ್ಟದ.
ಬೇರೆ ಬೈಕಲ್ಲ ಅವಾಗ ಅವಾಗ ಅಷ್ಟು.
ಡ್ಯಾಡಿ ಜೊತೆ ಯಾರ್ಯಾರು ಹೋಗ್ತಾರೆ? ಡ್ಯಾಡಿ ಫ್ರೆಂಡ್ಸು?
ಲಂಚ ಜಿಂಕೆ
ಹಾಂ, ಜಿ ಕೆ ಜಿ ಕೆ ಬರ್ತಾವ್ರಾ? ಮತ್ತೆ
ಆಮೇಲೆ ನಂಗೆ ಗೊತ್ತಿಲ್ಲ.
ಅವ್ನು ಬರೀ ಬಾಯಲ್ಲಿ ಜಿ ಕೆ ಹೆಸರೇ ಬರುತ್ತೆ. ರಂಜನ್ ಅಂಕಲ್, ಹಾಂ, ರಂಜನ್ ಅಂಕಲ್ ಹೋಗ್ತಾ ಇದ್ದಾರೆ. ಆಮೇಲೆ ಇನ್ನೊಬ್ರು
ಜಿಂಕೆ
ಈ ಜಿ ಕೆ ಅಂಕಲ್ ಹೋಗ್ತಾ ಇಲ್ಲ. ಅಲ್ಲ ಕಣೋ, ಇನ್ನೊಬ್ರು ಇದ್ದಾರಲ್ವೇನೋ, ಅವತ್ತು ನಾವು ಟ್ರೈನು ಟ್ರೈನಲ್ಲಿ ಟ್ರೈನ್ ರೆಸ್ಟೋರೆಂಟ್ಗೆ ಹೋಗಿದ್ರಲ್ಲ ಅವ್ರ ಜೊತೆ, ಏನೋ ಹೆಸರು? ಲಕ್ಷ್ಮೀ.
ಲಕ್ಷ್ಮೀಕಾಂತ್.
ಹಾಂ, ಲಕ್ಷ್ಮೀಕಾಂತ್ ಅಂಕಲ್.
ಹಾಂ,
ಆಮೇಲೆ ಲಕ್ಷ್ಮೀಕಾಂತ್ ಮೋಹನ್, ಆಮೇಲೆ ದಯವಿಟ್ಟು.
ಆಮೇಲೆ ಮೋಹನ್ ಅಂಕಲ್. ಡೈವಿಕ್ಕು ದೀಪು ಡೈವಿಕ್ ಹೆಸರು ನೆನ್ಪಿಟ್ಕೊಂಬಿಟ್ಟವನೆ. ಆ್ಯಂಡ್ ಒನ್ ಮೋರ್, ಈ ಡ್ಯಾಡಿ ಫ್ರೆಂಡು, ಅವ್ರ ಡ್ಯಾಡಿ ಬೈಕಲ್ಲಿ ಬಂದ್ರಲ್ಲ, ಅವ್ರ ಡ್ಯಾಡಿ ಬೈಕಲ್ಲಿ ಯಾವುದಪ್ಪ ಡುಕಾಟಿನಲ್ಲಿ, ಅವ್ರ ಹೆಸ್ರೇನು ಹೇಳು, ನೀನೇನು ಕರಿತೀಯ ಅವ್ರನ್ನ?
ಹಾಂ ಹಾಂ ಹಾಂ
ಸ್ಟೆರಾಯ್ಡ್ಸ್ ಅಂಕಲ್. ಕರಿ.
ಇಷ್ಟೆಲ್ಲ ಹುಷಾರಿತ್ತಲ್ಲ.
ಇವನು ಸ್ಟೆರಾಯ್ಡ್ಸ್ ಅವ್ರನ್ನ ಕರಿಯೋದು ಸಖತ್ತಾಗಿ ಕರಿತಾನೆ, ಸ್ಟೆರಾಯ್ಡ್ಸ್ ಅಂಕಲ್, ಸ್ಟೆರಾಯ್ಡ್ಸ್ ಅಂಕಲ್ ಅಂತ. ಆ್ಯಂಡ್ ಒನ್ ಮೋರ್, ಈ ಡ್ಯಾಡಿ ಫ್ರೆಂಡು, ಅವ್ರ ಡ್ಯಾಡಿ ಬೈಕಲ್ಲಿ ಬಂದ್ರಲ್ಲ, ಅವ್ರ ಡ್ಯಾಡಿ ಬೈಕಲ್ಲಿ ಯಾವುದಪ್ಪ ಡುಕಾಟಿನಲ್ಲಿ, ಅವ್ರ ಹೆಸ್ರೇನು ಹೇಳು, ನೀನೇನು ಕರಿತೀಯ ಅವ್ರನ್ನ?
ಹಾಂ ಹಾಂ ಹಾಂ
ಸ್ಟೆರಾಯ್ಡ್ಸ್ ಅಂಕಲ್. ಕರಿ.
ಇಷ್ಟೆಲ್ಲ ಹುಷಾರಿತ್ತಲ್ಲ.
ಇವನು ಸ್ಟೆರಾಯ್ಡ್ಸ್ ಅವ್ರನ್ನ ಕರಿಯೋದು ಸಖತ್ತಾಗಿ ಕರಿತಾನೆ, ಸ್ಟೆರಾಯ್ಡ್ಸ್ ಅಂಕಲ್, ಸ್ಟೆರಾಯ್ಡ್ಸ್ ಅಂಕಲ್ ಅಂತ. ಊ ಚಳಿ ಆಗ್ತಾಯಿದೆ ನನಗೆ.
ದಯವಿಟ್ಟು.
ಇವನು ಯಾರಪ್ಪ ಇವನು ಕಳ್ಳ? ಏಯ್, ಸ್ವೆಟರ್ ಹಾಕ್ಕೊಳ್ಳೋ, ಚಳಿ ಇದೆ.
ಹ್ಞೂ ಚಳಿನೇ ಆಗ್ತಲ್ಲ.
ಸೊ I
ಬೆಳತಲ ಚಳಿ ಇದೆ.
ನನ್ನ ವಾಯ್ಸ್ ಹೋಗ್ಬಿಟ್ಟಿದೆ ಅಂತ ನನಗೆ ರೇಗಿಸ್ತಾವನ್ ನನ್ನ ಮಗ.
ಚಳಿ ಇದೆ. ಚಳಿ ಇದೆ. ಬೆಳತಲ ಚಳಿ ಇದೆ.
So the bike is all ready. ಮೂರು ಟಾಪ್ ಬಾಕ್ಸ್ ಹಾಕ್ಬಿಟ್ಟಿದ್ದಾರೆ ಇವರು.
ಆ್ಯಕ್ಚುಲಿ ನಾವು ನಿನ್ನೆ ಅಲ್ಲ, ಇವತ್ತು ಮಧ್ಯಾಹ್ನ ಬಂದಿದ್ದು. ಸ್ವಲ್ಪ ನನ್ನ ವಾಯ್ಸ್ ಪರವಾಗಿಲ್ಲ. ಇದನ್ನ ಎಲ್ಲಿ ಟೈಮ್ ಮಾಡ್ತೀಯಾ?
ಅದೇ ನೋಡ್ತಾ ಏನಿಲ್ಲ, ಇಲ್ಲಿ ಇಷ್ಟು ಬಿಡೋದು ಇಷ್ಟೇ.
ಹ್ಞೂ ಓ
ಹಂಗೆ ಇರುತ್ತೆ, ಏನಾಗಲ್ಲ ಅದು.
ನೈಸ್. ಇವಾಗಲೇ ಹಿಂಗೆ ಹಾಕಿಟ್ಬಿಡ್ತೀಯಾ?
ನೋಡ್ತಾ ಇದ್ದೀನಿ, ಬೆಳಗ್ಗೆಗೆ ಇದಾಗಬಾರ್ದಲ್ಲ, ಅದಕ್ಕೆ ಇವಾಗ ನೋಡ್ಕೊಂಡು.
ಹ್ಞೂ, ಅದೇ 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 ಅದೇ. ಬಟ್ ಇವಾಗಲೇ ಇಟ್ಟರು ಏನು ಪ್ರಾಬ್ಲಮ್ ಇಲ್ಲ ನಿಂಗೆ. ಅದರಲ್ಲಿ ಏನು ಬೇಡ ಅಂದರೆ ಯಾರು ಎತ್ಕೊಂಡು ಹೋಗ್ತಾರೆ ಬಂದು? To checking, trial and error. ದೊಡ್ಡವನಾದ್ಮೇಲೆ ಅದ್ದಿನೂ ಈ ಥರ ಲಾಂಗ್ ಟ್ರಿಪ್ಸ್ ಹೋಗ್ತಾನೆ ಅಲ್ಲ ಅದ್ದಿ?
ನಾನು ಯಾವ ಬೈಕ್ ತಗೊಂತೀನಿ? ಯಾರು ಹೇಳು.
ಗೊತ್ತಿಲ್ಲ ಅದ್ದಿ, I don't know.
Daddy, ನೀನು ನೀನು ಯಾವ ಬೈಕ್ ತಗೋತೀಯ?
ಏನು?
ಅಲ್ಲ, ನಾನು ಯಾರ ಬೈಕ್ ತಗೋತೀನಿ? ನಾನು ದೊಡ್ಡ ಮೇಲೆ ನಾನು ಯಾವ ಬೈಕ್ ತಗೊಳ್ಬೇಕು?
B M W.
ಇಲ್ಲ.
ಹುಲಿ, I don't know. ಒಂದು
G S S bike ನಂಗೆ ತಗೊಳ್ಳೋದು.
ಜಿ ಎಸ್ ಎಸ್, ಹ್ಞೂ, ಓಕೆ.
ನನಗೆ ನಂಬರು ಇಲ್ಲ ಅಕ್ಷತೆ ಇಲ್ಲಿ ಶೀಟ್ ಮೇಲೆ.
ಏನು, ಹಿಂಗೆ ಅನ್ನಷ್ಟಲ್ಲಿ ವಾಪಸ್ ಬಂದ್ಬಿಟ್ಟಿರ್ತೀನಿ ಅಷ್ಟೇ. ಹ್ಞೂ
ನಾನು ಹೇಳ್ತೀನಿ, ನೀನು ಬಂದು ಬರ್ಬೇಡ. ನಿನ್ನ ಫ್ರೆಂಡ್ಸ್ ಇನ್ನ ಎಲ್ಲ ಹೋಗ್ತಿಲ್ಲ.
ಬರಬಾರ್ದಾ ವಾಪಸ್ಸು? ಎಲ್ಲ ಒಟ್ಟಿಗೆ ವಾಪಸ್ ಬರೋದು, ಒಬ್ಬೊಬ್ಬನೇ ಬರಲ್ಲ.
ಟಾಟಾ is going clip ಅಂದ್ಬಿಡ್ತೇನೆ.
ಯಾರು ನನಗೆ ಬರ್ತಾ, ಏ ದೀಪು, ನನಗೆ ಬರ್ತಾ ಡ್ರೆಸ್ ತೊಗೊಂಬ, ಡ್ರೆಸ್ ನನಗೆ.
ನಾವು ಬ್ಯಾಗ್ ತಗೊಂಡು ಓ
ನಿಂಗೇನೋ ಬೇಕಾ?
ನಂಗ ನಂಗೆ ಚಾಕ್ಲೇಟ್.
ಚಾಕ್ಲೇಟ್ ಇಲ್ಲೇ ಸಿಗುತ್ತಲ್ಲ.
ಹೊಡಿಬೇಡ.
ಗುಜರಾತಲ್ಲಿ ಪಾಪ ಏನು ಸಿಗುತ್ತೆ ಅಂತ ಇವನ್ಗೆ ಹೆಂಗೆ ಗೊತ್ತಿರುತ್ತೆ? ಗುಜರಾತಲ್ಲಿ ಕ್ಯಾಮಲ್ ಇರುತ್ತೆ ಕಣೋ, ರಾಜಸ್ಥಾನಲ್ಲಿ ಕ್ಯಾಮಲ್ ಇರುತ್ತೆ ಜಾಸ್ತಿ.
ಕ್ಯಾಮೆಲ್ ತೊಗೊಂಬಂದ್ಬಿಡು ಅಂತಲ್ಲ ಅವನು.
ಕ್ಯಾಮಲ್ ಒಂದು ಕರ್ಕೊಂಬಂದ್ಬಿಡ್ಲ ಮನೆಗೆ, ಹಂಗೆ ಕಟ್ಕೊಂಡು ಗಾಡೀಲಿ.
ಚಿಕ್ಕದು ಬೇಬಿ ಕವರ್.
ಬೇಬಿ ಕ್ಯಾಮಲ್ನ ಹಂಗೆ ಎತ್ಕೊಂಬಂದ್ಬಿಡ ಬೈಕಲ್ಲಿ.
ಅಲ್ಲ, ನನಗೆ ಬಂದ್ಬಿಟ್ಟೆ.
ನೀನೇನು ಮಾಡ್ತೀಯ ಆಮೇಲೆ ಇದು ಎತ್ಕೊಂಬಂದು?
ಅದು ಥರ ಗಂಟಲು ಗಂಟಲಿ ಥರ ಮಾಡಬಾರ್ದು. ಅದು ಅಂಬಕ್ ಅಂಬಕ್ ಮಾಡೋದು ಏ ಅಂತ ಕಿಚ್ಬಿಟ್ಟು ಈ ಗಂಟಲಿ.
ಅಲ್ಲ, ಇವಾಗ ನಾನು ಕರ್ಕೊಂಬಂದ್ಮೇಲೆ ನೀನೇನು ಮಾಡ್ತೀಯ ಅದಕ್ಕೆ?
ಶುರು ಹಚ್ಕೊಂಡ.
ಸಾಕ್ತೀಯ ಅದನ್ನ? ನಿಂಗೆ ಬರುತ್ತಾ ಕ್ಯಾಮಲ್ ಸಾಕಕ್ಕೆ?
ಹಾ, ಇದೆಲ್ಲ ಶಾಪ್ ಹಾಕ್ತೀನಿ, ಇಲ್ಲೆಲ್ಲ ಶಾಪ್ ಹಾಕ್ತೀನಿ. ಯಾರು ಕಣ್ ಹಾಕ್ದಿ ಅಷ್ಟೇ, ಅದು ಸತ್ತೋಗ್ಬಿಡ್ತವೆ.
ಗಾಡ್,
ಇಲ್ಲ.
ನನ್ನ ಕಣ್ಣಿಗೆ ಹಾಕಲ್ಲ.
ನೀನು ಬೇಬಿ ಕ್ಯಾಮಲ್ ಯಾವ ಥರ ನೋಡಿದ್ಯಾ?
ಹಾ.
ಎಲ್ಲಿ ನೋಡಿದ್ಯಾ?
ನಂಗೆ ಗೊತ್ತು, ನಂಗೆ ಗೊತ್ತು. ನಾನೆಲ್ಲೂ ನೋಡಿಲ್ಲ, ನಾನು ಆಡಲಿ ಗೊತ್ತು. ಬೇಬಿಗೆ
ಅದೇ ಏನು ಮಾಡೋಣ ಇವಾಗ?
ತಿನ್ನೋಣ ಇದು.
ಇದು ತಿನ್ಕೊಂಡು ಏನು ಮಾಡಬೇಕು?
ತಿನ್ಕೊಂಡೆ ಮೂವ್ ಏನಾರ.
ಯಾವ ಮೂವಿ?
ಯಾವ ಇನ್ನೂ ಬೇಡ.
ಅವಾಗಲೂ ಇನ್ನೂ ಜಾಸ್ತಿ ಕೊಟ್ಟಿದ್ರು. ಆಲ್ರೆಡಿ ಇಲ್ಲಿ ಜೋಳ ಇಷ್ಟು ಬೇಯಿಸಿಟ್ಟವ್ರೆ, ಇಲ್ಲಿ ಬಿಸ್ಕೆಟು, ಹಾಲು ಎಲ್ಲ ರೆಡಿ ಇದೆ. ಇವ್ನಿಗೆ ಇವಾಗ ಪಾಪ್ಕಾರ್ನ್ ಬೇಕಂತೆ. ಸ್ವಲ್ಪ ಮಾಡೋಣ.
ಅದು ಫಸ್ಟು ಜೋಳ ಆಗಿತ್ತಲ್ಲ ಮಮ್ಮಿ.
ಹ್ಞೂ.
ಉಹೂ, ನೋಡ್ದೆ. ಓ, ನಾನು ಆಗ್ತಾ ಇರೋದು ನೋಡ್ದೆ.
ಏನಾಗ್ತಿರೋದು ನೋಡಿದೆ?
ಪಾಪ್ಕಾರ್ನ್ ಆಗ್ತಾ ಇರೋದು ಟಪ್ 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 ಅಂತ.
ಹೌದಾ?
ಆ, ನಾನು ನೋಡ್ದೆ.
ಆಫ್ ಮಾಡ್ಬಿಟ್ಟು ನೋಡು.
ಮಮ್ಮಿ, ತೆಗಿಬೇಡ ಮಮ್ಮಿ.
ಯಾಕೆ ಮಮ್ಮಿ? ಮಮ್ಮಿ, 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 ಅದಿ ಪಾಪ್ಕಾರ್ನ್ ಹೆಂಗಿದೆ?
ಹೇಗಿದೆ?
ಹ್ಯಾಪಿ?
ಹ್ಞೂ.
ಫಿನಿಶ್ ಮಾಡು.
ಯಾವ ಇಲಾಖೆಗೆ ಸಂಬಂಧಪಡುತ್ತೆ ಅಂತ ಬರೆದು ಸಹಿ ಮಾಡಿ ನಂತರ ಇಲಾಖೆ ಕೌಂಟರ್ಗೆ ತೆರಳುವಂತೆ ಸೂಚಿಸಲಾಗಿತ್ತು. ಅದರಂತೆ ಬೆಂಗಳೂರು ನಗರಕ್ಕೆ ಒಳಪಡುವಂತಹ ಬಿಬಿಎಂಪಿ, ಜಲಮಂಡಳಿ, ಬೆಸ್ಕಾಂ, ಬಿಎಂಟಿಸಿ ಸೇರಿ ಸಂಬಂಧಿಸಿದಂತಹ ಡಿಪಾರ್ಟ್ಮೆಂಟ್ ಕೌಂಟರ್ಗೆ ಹೋಗಿ ಜನ ದೂರನ್ನ ರಿಜಿಸ್ಟರ್ ಮಾಡಿ.
ಎಲ್ಲಿ ನಂಗೆ ಕಾಣಿಸ್ತಾ ಇಲ್ಲ. ಯಾರಪ್ಪ? ಹ್ಞೂ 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 ಹ್ಞೂ.
ಇನ್ನು ಈ ಕಾರ್ಯಕ್ರಮದ ಬಗ್ಗೆ ಮಾತನಾಡಿರುವಂತಹ ಡಿ ಕೆ ಶಿವಕುಮಾರ್, ಇವತ್ತು ಎಲ್ಲ ನಾಯಕರು ಪಕ್ಷ ಭೇದವನ್ನ ಮರೆತು ಈ ಕಾರ್ಯಕ್ರಮದಲ್ಲಿ.
ಇವತ್ತು ಜನಸ್ಪಂದನ ಕಾರ್ಯಕ್ರಮ ನಡೀತಮ್ಮ.
ಹ್ಞೂ.
ಮನೆ ಬಾಗಿಲಿಗೆ ಸರ್ಕಾರ ಅಂತ ಒಂದು ಕಾರ್ಯಕ್ರಮ ಮಾಡಿದ್ರು.
ಅದೇ ಇವಾಗ ಟಿ ವಿನಲ್ಲಿ ಬರ್ತಾ ಇತ್ತಲ್ಲ.
ಟಿವಿನಲ್ಲಿ ಬಂತಲ್ಲ ಇದು, ಕೆ ಆರ್ ಪುರದ ಕೆ ಆರ್ ಪುರದ ಅಂಬೇಡ್ಕರ್ ಭವನ ಅಂತ ಅಲ್ಲಿ ಮಾಡಿದ್ರು.
ಯಾವ ಚಾಕ್ಲೇಟ್ ತಗೊಳ್ಬೇಕು ಮಮ್ಮಿ?
ನಾನು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಹೋಗಿದ್ದೆ. ಹನ್ನೊಂದು ಗಂಟೆಯಿಂದ ಸುಮಾರು ಸಾಯಂಕಾಲ ಐದು ಆರು ಗಂಟೆ ಗಂಟೆ ಅಲ್ಲೇ ಇದ್ದೆ. ಸುಮಾರು ಹನ್ನೊಂದೂವರೆ ಹನ್ನೊಂದು ಮುಕ್ಕಾಲ್ಕ ಡಿ ಕೆ ಶಿವಕುಮಾರ್ ಆ ಕಾರ್ಯಕ್ರಮಕ್ಕೆ ಬಂದರು. ನಾನು ನಾವೇ ಅಲ್ಲಿ ಇದ್ದವರೆಲ್ಲ ಏನು ಅಂದ್ಕೊಂಡ್ರಿ, ನಮ್ಮ ಜೊತೆಗೆ D D madam, D C ಅವರೆಲ್ಲರೂ ಇದ್ದರು. ಅವರೆಲ್ಲ ಅಂದ್ಕೊಂಡ್ರು ಏ ಒಂದು ಅರ್ಧ ಗಂಟೆ ಇದೆ ಅಷ್ಟೇ ಬಿಡು, ಇಲ್ಲ ಅಂದರೆ ಮ್ಯಾಕ್ಸಿಮಮ್ ಒನ್ ಅವರು ಅಂದ್ಕೊಂಡು ಎಲ್ಲರೂ ಡಿಸೈಡ್ ಮಾಡ್ಕೊಂಡು ಇದು ಮಾಡ್ಕೊಂಡಿದ್ರು. ಆದರೆ ಬೆಳಿಗ್ಗೆ ಹನ್ನೊಂದುವರೆಗೆ ಸ್ಟಾರ್ಟ್ ಮಾಡಿದ್ದು ಪ್ರೋಗ್ರಾಮು ಸಂಜೆ ಐದು ಮುಕ್ಕಾಲ್ವರೆಗೂ ಐದು ಮುಕ್ಕಾಲ್ವರೆಗೂ ಎದ್ದಿಲ್ಲ ಮನುಷ್ಯ. ಎಲ್ಲಾರ್ದು ಬಾ ಎಷ್ಟು ತಾಳ್ಮೆಯಿಂದ ಪ್ರತಿಯೊಬ್ಬರದು ಅಯ್ಯಪ್ಪನೇ ಅಪ್ಲಿಕೇಶನ್ ತಗೊಂಡು ಆಯಾ ಡಿಪಾರ್ಟ್ಮೆಂಟ್ಗೆ ಸ್ವಲ್ಪ ಏನು ಬೇಕು ಆ ಸ್ಪಾಟಲ್ಲಿ ಮಾಡ್ದ ಒಂದು. ಆದರೆ ಅಷ್ಟೊಂದು ತಾಳ್ಮೆ ನಾನು ಯಾರನ್ನೂ ನೋಡಿಲ್ಲ. ಇವಾಗ ಅಲ್ಲಿ ಸುಮಾರು ಡಿಪಾರ್ಟ್ಮೆಂಟ್ಗಳಿದ್ರು, ಏನೋ ಒಂದು ಹತ್ತು ಜನ ಅಲ್ಲಿ ನಿಂತ್ಕೊಂಡ್ಬಿಟ್ರೆ ಅವ್ರು ಅಷ್ಟಿಗೆ ಗಾಬರಿ ಆಗ್ಬಿಟ್ಟು ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಅಲ್ಲಿ ಅಂತ ಟೆನ್ಷನ್ ತಗೊಂಬಿಡೋರು. ಅಷ್ಟೂ ಜನ ತಾಳ್ ಅವ್ರನ್ನ ಅಷ್ಟು ತಾಳ್ಮೆಯಿಂದ ಅವರು ಕೇಳಿ ಅವ್ರಿಗೇನು ಸೊಲ್ಯೂಷನ್ ಬೇಕಾ ಹೇಳಿ ಕಳಿಸ್ನೋ. ಗ್ರೇಟ್. ಅದು ಪಕ್ಷಾತೀತವಾಗಿ ಹೇಳ್ತಾ ಇದ್ದೀನಿ, ಇದು Congress B J P J D S ಅಂತ ಹೇಳ್ತಾ ಇಲ್ಲ. ಒಬ್ಬ ಜನನಾಯಕನಿಗೆ ಏನಿರಬೇಕೋ ಅದಿದೆ. ಗ್ರೇಟ್.
ಅದೇ ನೀವು ಹೇಳಿದ್ರಲ್ಲ ಬೆಳಗ್ಗೆಯಿಂದ ನೀರು.
ಬೆಳಿಗ್ಗೆನಿಂದ ಎದ್ದಿಲ್ಲ ಶೀಟ್ ಮೇಲಿಂದ, ಅಂದರೆ ಕಾಫಿ ಆಗಿರಲಿ ಟೀ ಆಗಿರಲಿ ತಿಂಡಿ ಕೂಡ ತಿಂದಿಲ್ಲ. ಬೆಳಿಗ್ಗೆ ಹನ್ನೊಂದು ಮುಕ್ಕಾಲಿಂದ ಸಂಜೆ ಐದು ಮುಕ್ಕಾಲ್ವರೆಗೂ, ಆಮೇಲೆ ಎದ್ದಿಲ್ಲ ಚೇರಿಂದ ಮೇಲ್ಕ. ಅದೊಂದು ಮೇನ್, ಕೂತಿದ್ದ ಸೀಟಿಂದ ಮೇಲ್ಕ ಎದ್ದಿಲ್ಲ.
ಅದೇ.
ಆದ್ರೆ ನಾವು ಹತ್ತು ನಿಮಿಷ ಒಂದು ಅರ್ಧ ಅವರ್ ಎರಡು ಅವರ್ ಕೂತ್ಕೊಂಡು ಚಡಪಡಿಸ್ಬಿಡ್ತೀರಿ. ಗ್ರೇಟ್.